ನಮಸ್ತೆ, ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಹೇಗಿದ್ದೀರಿ? ಈ ವಿಡಿಯೋದ ಉದ್ದೇಶ ಹೇಳೋದಕ್ಕಿಂತ ಮುಂಚೆ ಎರಡು ಸಾವಿರದ ಹನ್ನೊಂದರಲ್ಲಿ ಶುರುವಾದಂತಹ ಒಂದು ಕೆಲಸ ಇವತ್ತು ಅದೊಂದು ಹೆಮ್ಮರ ಆಗಿ ನಮ್ಮೆದುರು ನಿಮ್ಮೆದುರು ಇದೆ. ಅದೇನು ಅಂದರೆ, ಅಲ್ಲಿ ಒಂದು ಪೋಸ್ಟರ್ ಬಿಟ್ಟಿದ್ದೀವಿ, ಯಾರಾದರೂ ಒಂದು ಕಾನ್ಸೆಪ್ಟ್ ಕೊಡಿ ಅಂತ ಹೇಳಿ. ಆ ಕಾನ್ಸೆಪ್ಟ್ಗೆ ಪವನ್ ಅನ್ನುವಂತಹ ಒಬ್ಬ ಹುಡುಗನ ಕಾನ್ಸೆಪ್ಟ್ ಸೆಲೆಕ್ಟ್ ಆಗಿದೆ. ಅದನ್ನು ಹೇಳೋದಕ್ಕಿಂತ ಮುಂಚೆ ಇದೊಂದು ಪಕ್ಷಿ ಬಗ್ಗೆ ಹೇಳಬೇಕು ನಾನು. ನೀವು ಗೂಗಲ್ ಮಾಡಿದರೂ ಕೂಡ ಫಿನಿಕ್ಸ್ ಅಂತಂದರೆ ಒಂದು ಹಕ್ಕಿ ಹೆಸರು ಬರುತ್ತೆ. ಫಿನಿಕ್ಸ್ ಆಫ್ ಇಂಡಿಯಾ ಸಿನಿಮಾ ಅಂತ ಹೊಡೆದ್ರೆ ನಮ್ಮ ಯಜಮಾನರ ಹೆಸರು ಬರುತ್ತೆ. ಯಾಕೆ ಈ ಫಿನಿಕ್ಸಿಗೆ ನಮ್ಮ ಯಜಮಾನರನ್ನು ಯಾಕೆ ಹೋಲಿಸ್ತಾರೆ ಅಂತಂದರೆ, ಅದು ಬೆಂಕಿಯಿಂದ ಸುಟ್ಟೋದ್ರೂ ಕೂಡ ಅದರ ಬೂದಿಯಿಂದ ಎದ್ದು ಬರುತ್ತಂತೆ ಆ ಪಕ್ಷಿ ಫಿನಿಕ್ಸ್. ಇಡೀ ಇಂಡಿಯಾದಲ್ಲಿ ಆ ಥರ ಮತ್ತೆ ಮತ್ತೆ ಹುಟ್ಟಿ ಬಂದಂಥವರು, ಮತ್ತೆ ಮತ್ತೆ ನಮ್ಮ ಎದುರು ಹಿಮಾಲಯದಷ್ಟು ಸಾಧನೆ ಮಾಡಿದವರು ನಮ್ಮ ಯಜಮಾನರು. ಅವರು ಅದೆಷ್ಟು ಸಲ ಸುಟ್ಟು ಹೋದರೋ ಗೊತ್ತಿಲ್ಲ, ಆದರೆ ಪ್ರತಿ ಸಲ ಕೂಡ ಮರುಹುಟ್ಟು ಪಡೆದು ಇಷ್ಟು ದೊಡ್ಡ ಎತ್ತರದಲ್ಲಿದ್ದಾರೆ. ಆ ಕಾನ್ಸೆಪ್ಟನ್ನು, ಫಿನಿಕ್ಸ್ ಆಫ್ ಇಂಡಿಯನ್ ಸಿನಿಮಾ ಕಾನ್ಸೆಪ್ಟನ್ನು ಪವನ್ ಅವ್ರು ಕೊಟ್ಟರು. ಅದು ಈಗ ನಿಮ್ಮ ಮುಂದೆ ಇದೆ. ಆ ಕಾನ್ಸೆಪ್ಟ್ ಭಾಳ ಅದ್ಭುತವಾಗಿ ಬಂದಿದೆ.